ನಮ್ಮ ಬೆಳ್ಳಂಬಳ್ಳಿ ಹನುಮನಹಳ್ಳಿ ಗೇಟ್ ಟೋಲ್ ಹತ್ರ ಒಳ್ಳೆ restaurant, non veg restaurant Tanushree Grand ಅಂತ ಒಂದು ರೆಸ್ಟೋರೆಂಟ್ ಓಪನ್ ಆಗಿದೆ. ಹೈವೇನಲ್ಲಿ ಒಂದು ರೆಸ್ಟೋರೆಂಟ್ ನಾನ್ ವೆಜ್ಗೂ ಒಂದು ಒಳ್ಳೆ ರೆಸ್ಟೋರೆಂಟ್ ಬೇಕಾಗಿತ್ತು. ಇವಾಗ ಆರಾಧ್ಯ ಹೋಟ್ಲಿದೆ, ಸ್ವಾತಿ ಹೋಟ್ಲಿದೆ, ಈ ಥರ ನಾನಾ ರೀತಿ ವೆಜಿಟೇರಿಯನ್ ಹೋಟೆಲ್ಸ್ ಇದ್ದಾವೆ. ನಾನ್ ವೆಜ್ ಹೋಟ್ಲು ಒಂದು ಬೇಕು. ಅದರಲ್ಲೂ ಒಳ್ಳೆ ಜಾಗದಲ್ಲಿ, ಒಳ್ಳೆ ಸರ್ಕಲಲ್ಲಿ, ಒಳ್ಳೆ ಯೂಟರ್ನ್ ಇರುವಂಥ ಜಾಗ. ಎದುರುಗಡೆ ಪೆಟ್ರೋಲ್ ಬಂಕ್ ಆಗ್ತಾಯಿದೆ, ಒಳ್ಳೆ ನಮ್ಮ ಇಂಡಿಯನ್ ಆಯಿಲ್ ಗೌರ್ಮೆಂಟ್ದು ಪೆಟ್ರೋಲ್ ಬಂಕ್ ಆಗ್ತಾಯಿದೆ, ಕೋಕೋ ಪೆಟ್ರೋಲ್ ಬಂಕ್ ಆಗ್ತಾಯಿದೆ. ಅದರ ಆಪೋಸಿಟಲ್ಲಿದು ಒಳ್ಳೆ ಜಾಗ ಇದೆ. ಟೀ ಅಂಗಡಿಗಳು, ಕಾಫಿ ಅಂಗಡಿಗಳು, ನಿಮಗೆ ಜ್ಯೂಸು, ಬೇಕ್ರಿ, ಮೆಡಿಕಲ್ ಸ್ಟೋರು ಎಲ್ಲ ಇರುವಂಥ ಜಾಗ. ಇಲ್ಲಿ ಒಳ್ಳೆ ಒಂದು ರೆಸ್ಟೋರೆಂಟ್ ಆಗಿದೆ. ನಮಗೂ ಯಾವಾಗಾದರೂ ನಾನು ಇಲ್ಲಿ ಇರಬೇಕಂದ್ರೆ, ಮನೇಲಿ ಇರಬೇಕಂದ್ರೆ ಊಟ ಇಲ್ಲ ಅಂದರೆ ಬೇರೆ ಎಲ್ಲೋ ಕಳ್ಸೋದು ತರ್ಸೋದಕ್ಕೆ, ಇದಾದರೆ ನನಗೂ ಒಂದು ಹತ್ರ ಆಯಿತು ಊಟ ಮಾಡೋದಕ್ಕೆ, ಇನ್ಮೇಲೆ ಈಸಿಯಾಗಾಯಿತು. ಅದರಿಂದ ಒಳ್ಳೆ ಜಾಗದಲ್ಲಾಗಿದೆ. ನಮ್ಮ ನಂದೀಶು ಹಳೆ ಹುಡುಗ, ನಮ್ಮ ಹುಡುಗ ಒಳ್ಳೇದು ಮಾಡಲಿ. ನಮ್ಮ ಚಂದ್ರ ಗ್ರಾಮ ಪಂಚಾಯತಿ ಮೆಂಬರು, ನಮ್ಮ ಸುಬ್ರಹ್ಮಣ್ಯಣ್ಣ ಗ್ರಾಮ ಪಂಚಾಯತಿ ಮೆಂಬರು, ಎಲ್ಲ ನಮ್ಮ ಉತ್ನೂರು ಗ್ರಾಮಸ್ಥರು, ಹನುಮನಹಳ್ಳಿ ಗ್ರಾಮ ಪಂಚಾಯತಿ, ಉತ್ನೂರು ಗ್ರಾಮ ಪಂಚಾಯತಿ ಎಲ್ಲರೂ ಇಲ್ಲೇ ಇದ್ದೀರಾ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಒಳ್ಳೆ ಬಿಸ್ನೆಸ್ ಆಗಲಿ. ಯಾಕಂದರೆ ಕಷ್ಟಪಟ್ಟು ಮುಂದೆ ಬರ್ತೀನಿ ಅನ್ನೋರಿಗೆ ನಾವು ಸಪೋರ್ಟ್ ಮಾಡಬೇಕು. ನಮ್ಮ ಕೈಯಲ್ಲಾದರೆ ಒಳ್ಳೇದು ಮಾಡಬೇಕು, ಅವ್ರು ಕೆಟ್ಟದ್ದು ಬಯಸೋಕೆ ಹೋಗಬಾರ್ದು ನಾವು. ಅದರಿಂದ ದೇವರು ಒಳ್ಳೆ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡ್ತಾರೆ, ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ನಾವೆಲ್ಲ ನಂದೀಶ್ ಜೊತೆಗಿರ್ತೀವಿ. ಈ ಕೆಲಸ ಒಳ್ಳೆ ಕೆಲಸ ಮಾಡಿದ್ದೀರಾ, 4 ಜನಕ್ಕೆ ಊಟ ಆಗುವಂಥ ಕೆಲಸ, ಒಳ್ಳೆ ಟೇಸ್ಟ್ ಮಾಡು, ಒಳ್ಳೆ ಕ್ಲೀನಿಂಗ್ ಇಟ್ಕೊ. ಫಸ್ಟ್ ಪ್ರಯಾರಿಟಿ ಬಂದು ಕ್ಲೀನಿಂಗ್ ಇರಬೇಕು. ಕ್ಲೀನಿಂಗ್ ಇರೋದು first priority. Second priority taste, ಒಳ್ಳೆ ಟೇಸ್ಟ್ ಇರಬೇಕು ಊಟ. ಆ ರೀತಿಯಲ್ಲಿ ಮಾಡು, ನಾವೆಲ್ಲ ಜೊತೆಗಿರ್ತೀವಿ. ಡೈಲಿ ನಾವು ಊಟ ಮಾಡಕ್ಕೆ ಬರ್ತೀವಿ ನಿಮ್ಮ ರೆಸ್ಟೋರೆಂಟ್ಗೆ ಅಂತ ಹೇಳ್ತಾ ಇವತ್ತು ನೀವೆಲ್ಲರೂ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ತನುಶ್ರೀ ಗ್ರ್ಯಾಂಡ್ ರೆಸ್ಟೋರೆಂಟು ಅದ್ದೂರಿಯಾಗಿ ಓಪನ್ ಆಗಿದೆ. ಇದೇ ರೀತಿಯಲ್ಲಿ ಅದ್ದೂರಿಯಾಗಿ ಮುಂದಕ್ಕೂ ನಡ್ಕೊಂಡು ಹೋಗಲಿ ಅಂತ ದೇವರಲ್ಲಿ ಮುಳಬಾಗಿಲು ಆಂಜನೇಯ ಸ್ವಾಮಿ, ಕೋಲಾರಮ್ಮ, ನಮ್ಮ ಆವಣಿ ರಾಮಲಿಂಗೇಶ್ವರ, ಕುರುಡುಮಲ ಗಣಪತಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.